ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಜಿಂಬಾಬ್ವೆಯ ಮೋಗ್ಲಿ ಎಂದು ಕರೆಸಿಕೊಳ್ಳುತ್ತಿರುವ ಹುಡುಗನ ಕತೆ. ಈ ಹುಡುಗನ ಸಾಹಸ ಕೇಳಿದರೆ ಮೈ ಜುಮ್ಮೆನ್ನುತ್ತದೆ. 7 ವರ್ಷದ ಈ ಬಾಲಕ ಎಂತಹ ಸಾಹಸ ಮಾಡಿದ್ದಾನೆ? ಸುಮ್ಮನೆ ಊಹಿಸಿಕೊಳ್ಳಿ. ಸೂರ್ಯನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸಲು ದುಸ್ಸಾಧ್ಯವಾದ ದಟ್ಟ ಕಾಡು, ಸುಮಾರು 40 ಹುಲಿಗಳ ಆವಾಸಸ್ಥಾನ, ಚಿರತೆಗಳು ದೊಡ್ಡ ಪ್ರಮಾಣದಲ್ಲಿ ಓಡಾಡುವ ತಾಣ, ವಿಷಕಾರಿ ಹಾವುಗಳು, ಭಯಾನಕ ಮೊಸಳೆಗಳ ಬೀಡು, ಮೇಲಾಗಿ ಹಿಂಡು ಹಿಂಡು ಆನೆಗಳು ಉಂಟು. ಇಂತಹ ಪರಿಸರದಲ್ಲಿ ನೀವು ಏಕಾಂಗಿಯಾಗಿ ಒಂದೆರಡು ದಿನ ಕಳೆಯಲು ಸಾಧ್ಯವೇ? ಈ ಪ್ರಶ್ನೆ ಕೇಳಿಯೇ ಮೈ ಜುಮ್ ಎನ್ನುವುದು ಅಲ್ಲವೇ? ಆದರೆ ಜಿಂಬಾಬ್ವೆಯ 7 ವರ್ಷದ ಪೋರ ಇಂತಹ ಕಾಡಿನಲ್ಲಿ ಒಂದೆರಡು ದಿನವಲ್ಲ, 5 ದಿನ ಒಬ್ಬಂಟಿಯಾಗಿ ಕಳೆದು ಪವಾಡ ಸದೃಶ ರೀತಿಯಲ್ಲಿ ಜೀವಂತವಾಗಿ ಹೊರಬಂದಿದ್ದಾನೆ. ಹೀಗಾಗಿ ಜಗತ್ತು ಈಗ ಈ ಹುಡುಗನನ್ನು ನಿಜ ಜೀವನದ ಮೋಗ್ಲಿ ಎಂದು ಹಾಡಿ ಹೊಗಳುತ್ತಿದೆ. ಹೌದು, ಟಿವಿ ಸರಣಿಯ ಮೋಗ್ಲಿಯಂತೆಯೇ ಕಾಡು ಮೃಗಗಳ ಜತೆ ಸಹಜೀವನ ನಡೆಸಿ ಬಂದಿದ್ದಾನೆ ಈತ. ಆಟ ಆಡುವಾಗ ಮನೆಯಿಂದ ದಾರಿ ತಪ್ಪಿ ದಟ್ಟ ಕಾಡಿನೊಳಗೆ ನುಗ್ಗಿದ ಟಿನೋಟೆಂಡಾ ಪುಡು ಎಂಬ ಬಾಲಕ 120 ಗಂಟೆಗಳವರೆಗೆ ಏಕಾಂಗಿಯಾಗಿ ಕಾಡಿನಲ್ಲಿ ಕಳೆದು ಬದುಕಿ ಬಂದ ಕತೆ ಬಲು ರೋಚಕ. ಜಿಂಬಾಬ್ವೆಯ ಕಾಸ್ವಿಸ್ವಾ ಸಮುದಾಯಕ್ಕೆ ಸೇರಿದ ಈ ಹುಡುಗ ಮಟುಸಡೋನಾ ರಾಷ್ಟ್ರೀಯ ಉದ್ಯಾನದಲ್ಲಿ ಕಳೆದುಹೋಗಿದ್ದ. ಮಟುಸಡೋನಾ ಕಾಡನ್ನು ಕನ್ಯೆ ಕಾಡು ಎಂದು ಕರೆಯುವುದುಂಟು. ಆ ಕಾಡಿನಲ್ಲಿ ಮಾನವನ ಹೆಜ್ಜೆಗಳು ಅಷ್ಟಾಗಿ ಮೂಡದಿರುವುದೇ ಈ ಹೆಸರಿಗೆ ಕಾರಣ. ಕಾಡು ಮೃಗಗಳ ನೆಲೆಯಾದ ಆ ದಟ್ಟ ಕಾಡಿನಲ್ಲಿ ನೆಮ್ಮದಿಯಿಂದ ವಿಶ್ರಾಂತಿ ಪಡೆಯಲು ಜಾಗವಾದರೂ ಎಲ್ಲಿ? ಕಲ್ಲು ಹಾಸಿನ ಮೇಲೆಯೇ ಮಲಗಿ ನಿದ್ರಿಸಿದನಂತೆ. ಹುಲಿಗಳ ಘರ್ಜನೆಯ ಸದ್ದು ಅವನಿಗೆ ಮೇಲಿಂದ ಮೇಲೆ ಕೇಳಿಸುತ್ತಿತ್ತಂತೆ. ಆನೆಗಳ ಹಿಂಡು ಹತ್ತಿರದಲ್ಲೇ ಹಾದು ಹೋಗುವುದನ್ನು ನಾಲ್ಕಾರು ಬಾರಿ ಕಂಡನಂತೆ. 5 ದಿನಗಳವರೆಗೆ ಊಟ ತಿಂಡಿಗೆ ಏನು ಮಾಡಿದೆಯೋ ಮಾರಾಯ, ನಿನಗೆ ಕುಡಿಯಲು ನೀರಾದರೂ ಎಲ್ಲಿ ಸಿಕ್ಕಿತು ಎಂದು ಅವನನ್ನು ಹುಡುಕಿದ ಅರಣ್ಯ ಸಿಬ್ಬಂದಿ ಕೇಳಿದರೆ ಆ ಹುಡುಗ ಕೊಟ್ಟ ಉತ್ತರ ಆತ ಕಲಿತ ಬದುಕಿನ ಪಾಠಕ್ಕೆ ಕನ್ನಡಿ ಹಿಡಿಯುತ್ತಿತ್ತು.
ಕಾಡು ಹಣ್ಣುಗಳು ಹೇರಳವಾಗಿ ಸಿಕ್ಕವು, ಕಿತ್ತುಕೊಂಡು ತಿಂದೆ. ಒಣಗಿದ ನದಿ ಪಾತ್ರದಲ್ಲಿ ಒರತೆ ತೆಗೆದು ನೀರು ಕುಡಿದೆ. ಬದುಕಲು ನಮಗೆ ಬೇಕಾಗಿರುವುದು ಇಂತಹ ಪಾಠಗಳೇ ಅಲ್ಲವೇ? ಟಿನೋಟೆಂಡಾ ಹಾದಿತಪ್ಪಿ ಕಾಡಿನೊಳಗೆ ಸಿಲುಕಿ ಹಾಕಿಕೊಂಡಿರುವ ಅನುಮಾನ ಬಂದ ಮೇಲೆ ಜನರೇನೂ ಸುಮ್ಮನೆ ಕೂರಲಿಲ್ಲ. ಸಂಗೀತ ವಾದ್ಯಗಳನ್ನು ತೆಗೆದುಕೊಂಡು ನಿತ್ಯವೂ ಬೆಳಗಿನಿಂದ ಬೈಗಿನವರೆಗೆ, ಬೈಗಿನಿಂದ ಬೆಳಗಿನವರೆಗೆ ಸರತಿಯಲ್ಲಿ ಬಾರಿಸುತ್ತಾ ಊರಿನ ದಿಕ್ಕು ತೋರಿಸುವ ಕೆಲಸವನ್ನು ಮಾಡಿದರು. ಆದರೆ ಆ ಸದ್ದು ದಟ್ಟ ಕಾಡಿನೊಳಗೆ ಸಿಲುಕಿದ ಈ ಬಾಲಕನಿಗೆ ಕೇಳಬೇಕಲ್ಲ. ಕಾಡಿನಲ್ಲಿ ತಿರುಗಿ ತಿರುಗಿ ಸುಸ್ತಾಗಿದ್ದ ಟಿನೋಟೆಂಡಾ ಊರು ಸೇರುವ ಹಾದಿಗಾಗಿ ತಡಕಾಡುತ್ತಲೇ ಇದ್ದ. ಐದನೇ ದಿನ ತಾನಿದ್ದ ಕಾಡಿನಲ್ಲಿ ವಾಹನದ ಸದ್ದು ಕೇಳಿ ಆ ಸದ್ದು ಕೇಳಿಬಂದ ಸ್ಥಳದತ್ತ ಆತ ಓಡೋಡಿ ಬಂದ. ಆದರೆ ಅವನು ಬರುವಷ್ಟರಲ್ಲಿ ವಾಹನ ಮುಂದೆ ಹೋಗಿತ್ತು. ಅದರ ಗಾಲಿಯ ಗುರುತುಗಳು ಮಾತ್ರ ಅಲ್ಲಿ ಕಾಣುತ್ತಿದ್ದವು. ಏನೂ ತೋಚದೆ ಹತ್ತಿರದ ಕಲ್ಲು ಹಾಸಿನ ಮೇಲೆ ಹೋಗಿ ಕುಳಿತುಕೊಂಡ. ಅಲ್ಲಿ ಹೋಗಿದ್ದು ಅರಣ್ಯ ಕಾವಲು ಸಿಬ್ಬಂದಿಯ ವಾಹನ. ವಾಪಸ್ ಬರುವಾಗ ಮಾನವನ ಪುಟ್ಟ ಪುಟ್ಟ ಹೆಜ್ಜೆಯ ಗುರುತುಗಳನ್ನು ವಾಹನದಲ್ಲಿದ್ದವರು ಗಮನಿಸಿದರು. ತಕ್ಷಣ ವಾಹನ ನಿಲ್ಲಿಸಿ ಹುಡುಕಾಡಿದರು. ಕಲ್ಲು ಹಾಸಿನ ಮೇಲೆ ನಿತ್ರಾಣಗೊಂಡು ಕುಳಿತಿದ್ದ ಟಿನೋಟೆಂಡನನ್ನು ಪತ್ತೆ ಹಚ್ಚಿ ಕರೆತಂದರು. ಒಂದು ವೇಳೆ ಅರಣ್ಯ ಕಾವಲು ಸಿಬ್ಬಂದಿಗೆ ಅವನೇನಾದರೂ ಅಂದು ಸಿಗದೆ ಹೋಗಿದ್ದರೆ ಪ್ರಾಯಶಃ ಅವನ ಬದುಕೇ ಮುಗಿದು ಹೋಗುತ್ತಿತ್ತು. ದೇವರ ದಯೆ, ಊರ ಜನರ ಆರೈಕೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಧೃತಿಗೆಡದೆ ಧೈರ್ಯದಿಂದ ಹೊರಬರುವ ಅವಕಾಶಕ್ಕಾಗಿ ವಹಿಸಿದ ತಾಳ್ಮೆಯಿಂದಾಗಿ ಟಿನೋಟೆಂಡಾ ಬದುಕಿ ಬಂದ. ಟಿನೋಟೆಂಡಾ ಕಾಡಿನಲ್ಲಿ ಒಟ್ಟಾರೆ ಸುಮಾರು 50 ಕಿಲೋಮೀಟರ್ ದೂರ ಅಲೆದಾಡಿದ್ದ. ಬರಪೀಡಿತ ಪ್ರದೇಶದ ಹಳ್ಳಿಯಿಂದ ಬಂದಿರುವ ಈ ಹುಡುಗ ಕಾಡಿನಲ್ಲಿ ಒಬ್ಬಂಟಿಯಾಗಿ ಕಾಲ ಕಳೆಯುವಲ್ಲಿ ಸ್ಥಳೀಯ ಜ್ಞಾನವೂ ಆತನ ನೆರವಿಗೆ ಒದಗಿ ಬಂತು. ಈ ಪೋರನ ಸ್ಫೂರ್ತಿಯ ಕಥೆ ಕೇಳಿದ ಸಾಮಾಜಿಕ ಜಾಲತಾಣಿಗರು ಅವನನ್ನು ಹೊಗಳಿದ್ದೇ ಹೊಗಳಿದ್ದು. ರೋಮಾಂಚನಕಾರಿ ಸಾಹಸ ಈ ಹುಡುಗನ ಶಾಲೆಗೆ ಹೋದ ಮೇಲೆ ಸ್ನೇಹಿತರಿಗೆ ಅದ್ಭುತವಾದ ಸಾಹಸದ ಕಥೆ ಹೇಳಬಹುದು. ಈ ಪೋರನಿಗೊಂದು ಶುಭಾಶಯ ಎಂದೆಲ್ಲ ಸಂದೇಶಗಳ ಮಹಾ ಪ್ರವಾಹವೇ ಹರಿದಾಡಿತು. ಆದರೆ ತನ್ನ ಸಾಹಸದ ಮಹತ್ವ ಎಂಥದ್ದು ಎಂಬುದನ್ನು ಅರಿಯದಷ್ಟು ಮುಗ್ಧ ವಯಸ್ಸು ಟಿನೋಟೆಂಡನದು. ಅಮ್ಮನ ತೋಳಿನಲ್ಲಿ, ಅಪ್ಪನ ಹೆಗಲ ಮೇಲೆ ಕುಳಿತು ಒಂದು ನಗೆ ಹೊರಸೂಸುವಷ್ಟು ಆತನಿಗೆ ಗೊತ್ತು.
ಈ ಹುಡುಗನ ಸಾಹಸದ ಕಥೆ ಕೇಳಿ ಜಗತ್ತಿನ ಪ್ರಮುಖ ಟಿವಿ ಚಾನೆಲ್ಗಳು, ವಾಹಿನಿಗಳು ಈತನ ಸಂದರ್ಶನಕ್ಕಾಗಿ ಜಿಂಬಾಬ್ವೆಯ ಕಾಡಿನಂಚಿನ ಕುಗ್ರಾಮವನ್ನು ಹುಡುಕಿಕೊಂಡು ಬರುತ್ತಿವೆ. ಧನ್ಯವಾದಗಳು. ಈ ಹುಡುಗನ ಸಾಹಸದ ಕಥೆ ಕೇಳಿ ನಿಮಗೇನನ್ನಿಸಿತು? ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.